ಸಂಜೆ ಕಲ್ವಾರಿ ಪರ್ವತಕ್ಕೆ ಸರಿಸಮ ದೂರದಲ್ಲಿ ಇರುವ ಎತ್ತರದ ದಿಣ್ಣೆಯ ಮೇಲೆ ಅವನು ಒಬ್ಬನೇ ಕುಳಿತಿದ್ದಾನೆ. ಸಂಜೆ ಸೂರ್ಯ ದೂರದ ದಿಗಂತದಲ್ಲಿ ಕಾಣೆಯಾಗಿ, ಇಬ್ಬನಿ ಅಲ್ಲೆಲ್ಲ ಕವಿದು ಕಣ್ಣ ಮುಂದಿನ ಎಲ್ಲವೂ ಮಸಕುಮಸಕಾಗಿ ಕಾಣುವಂತೆ ಮಾಡಿದೆ. ಎಂದಿನಂತೆ ಒಂದು ದುಗುಡ, ನೋವು, ತಳಮಳ ಇವನನ್ನ ಆವರಿಸಿಕೊಂಡಿದೆ. ಕಣ್ಣು ಒದ್ದೆಯಾಗಿದೆ. ಸುಮಾರು 50ರ ಹೊಸಿಲಲ್ಲಿ ಇರುವ ಈತ ಸಿರಿಯಾದ ಜಿಕಿರೋ ತರಾಫತ್. ಸಿರಿಯಾ ದೇಶದ ಒಂದು ಸಣ್ಣ ಊರಿನಿಂದ ನಜರೇತಿಗೆ ಬಂದಾಗ ಇವನಿಗೆ ಸುಮಾರು 15 ವರ್ಷ. ನಜರೇತ್ ಗಲಿಲಿಯಾದ ಒಂದು ಸಣ್ಣ ನಗರ. ಒಂದು ಕಡೆ ಜೋರ್ಡಾನ್ ನದಿ, ಇನ್ನೊಂದು ಕಡೆ ಒಂದು ಪರ್ವತ ಸಾಲು. ಅಲ್ಲಿಲ್ಲಿ ಓಕ್ ಮರಗಳು, ಶ್ರೀಮಂತರಿಗಿಂತ ಬಡ ಯಹೂದಿ ಮನೆಗಳೇ ಅಧಿಕವಾಗಿ ಇರುವ ಊರು. ಊರಿನ ಹೊರಗೆ ಅನ್ನುವ ಹಾಗೆ ಕುಶಲಕರ್ಮಿಗಳ ಕೇರಿ. ಅಲ್ಲಿ ಕಲ್ಲುಚಪ್ಪಡಿ ಹಾಸಿದ, ಹೊದಿಸಿದ ಒಂದೆರಡು ಮನೆಗಳು. ಈ ಮನೆಗಳ ಸಾಲಿನಲ್ಲಿ ಬಡಗಿ ಯೋಸೇಫನ ಮನೆ. ಮನೆ ಅಂಗಳದಲ್ಲಿ ಸದಾ ಮರದ ತುಂಡು, ಪಟ್ಟಿ ಇತ್ಯಾದಿಗಳನ್ನ ರಾಶಿ ಹಾಕಿಕೊಂಡು ಮರಗೆಲಸ ಮಾಡುತ್ತಿದ್ದ ಯೋಸೆಫ. ಸದಾ ಸಮಾಧಾನಚಿತ್ತ, ಮೆದುವಾದ ಮಾತು, ಇನ್ನೊಬ್ಬರ ಮೇಲೆ ಸದಾ ಗೌರವದ ನೋಟ, ಸಣ್ಣವರನ್ನ ಕೂಡ ಅಪ್ಪಿ ಮರಿ ಎಂದೇ ಕರೆದು ಮಾತನಾಡಿಸುವಾತ, ಯಾರಿಗಾದರೂ ಉಪಕಾರ ಆಗಬೇಕು ಅಂದರೆ ಹೇಳಿಸಿಕೊಳ್ಳದೆ ಅಲ್ಲಿ ಹೋಗಿ ಇದ್ದು ಕೆಲಸ ಮಾಡುವಾತ ಈತ. ಮೇರಿ ಇವನ ಹೆಂಡತಿ. ಆಕೆಯೂ ಶಾಂತಸ್ವಭಾವದವಳು, ಇಳಿದನಿಯಲ್ಲಿ ಸದಾ ಮಾತನಾಡುವವಳು. ಈ ದಂಪತಿಗಳಿಗೆ ಓರ್ವನೇ ಮಗ ಜೇಸು. ತಂದೆ ತಾಯಂದಿರ ಗುಣಗಳನ್ನ ತನ್ನಲ್ಲಿ ಅಳವಡಿಸಿಕೊಂಡವ. ಈ ಕುಟುಂಬ ದೇವರಿಗೆ ಹೆದರಿ ಸಮಾಜಕ್ಕೆ ಹೆದರಿ ನಜರೇತಿನ ಆ ಕುಶಲಕರ್ಮಿಗಳ ಬೀದಿಯಲ್ಲಿ ಬದುಕಿತ್ತು. ನಮ್ಮ ಕಥಾನಾಯಕ ಜಿಕಿರೋ ತರಾಫತ್ ಒಂದು ದಿನ ಈ ಯೋಸೇಫನ ಮನೆ ಸೇರಿದ. ಜಿಕಿರೋ ತನ್ನ ಮಲತಾಯಿ ಮಲತಮ್ಮಂದಿರ ಕಾಟ ತಡೆಯಲಾರದೆ ಯಾವುದೋ ಒಂದು ಒಂಟೆ ವ್ಯಾಪಾರಿಗಳ ತಂಡಕ್ಕೆ ಸೇರಿಕೊಂಡ. ಅಲ್ಲಿ ಒಂಟೆಗಳ, ಅವುಗಳ ಮಾಲೀಕರ ಸೇವೆ ಮಾಡಿಕೊಂಡು ಉಳಿದ. ಈ ಕೆಲಸ ಏಕೋ ಬೇಸರವೆನಿಸಿ, ತನ್ನ ಪ್ರಯಾಣದ ನಡುವೆ ಆತ ನಜರೇತಿನ ಈ ಹೆದ್ದಾರಿಗೆ ಬಂದವ ಉದ್ದೇಶಪೂರ್ವಕವಾಗಿಯೇ ಇಲ್ಲಿ ತಪ್ಪಿಸಿಕೊಂಡ. ಒಂಟೆಗಳ ಕಾರುವಾನು ಮುಂದೆ ಹೋಯಿತು. ಜಿಕಿರೋ ರಸ್ತೆ ಮಗ್ಗುಲ ಕಲ್ಲಿನ ಮೇಲೆ ಕುಳಿತ. ನೆತ್ತಿಯ ಮೇಲಿನ ಸೂರ್ಯ ಇಳಿದು ಕೆಂಡ ದುಂಡೆಯಾಗಿ ಮರುಭೂಮಿಯ ಹಿಂದೆ ಕರಗಿ ಹೋದ. ಹುಡುಗ ಮುಂದೇನು ಎಂದು ಚಿಂತಿಸುತ್ತ ಕುಳಿತಾಗ ಹತ್ತಿರದ ಮರದ ತೋಪಿನಿಂದ ಓರ್ವ ಯಜಮಾನ ಕತ್ತೆಯೊಂದರ ಮೂಲಕ ಮರದ ದಿಮ್ಮಿಯೊಂದನ್ನ ಎಳೆಸಿಕೊಂಡು ಅತ್ತ ಬಂದ. ಕತ್ತೆ ಮರದ ದಿಮ್ಮಿಯನ್ನ ಎಳೆಯುತ್ತಿರಲಿಲ್ಲ. ಯಜಮಾನ ಮುಂದಿನಿಂದ ಅದನ್ನ ಎಳೆಯುವ, ಹಿಂದಿನಿಂದ ಅದನ್ನ ತಳ್ಳುವ ಕೆಲಸದಲ್ಲಿ ತೊಡಗಿದ್ದಾದರೆ ಈ ಕೆಲಸ ಅವನಿಗೆ ಕಷ್ಟಸಾಧ್ಯವಾಗಿತ್ತು ಎಂದೇ ಅವನ ಕಷ್ಟವನ್ನ ನೋಡಲಾಗದ ಜಿಕಿರೋ ಎದ್ದು ರಸ್ತೆ ಮಗ್ಗುಲ ಖರ್ಜೂರದ ಗಿಡದ ಒಂದು ಟೊಂಗೆ ಮುರಿದುಕೊಂಡು ಕತ್ತೆಯನ್ನ ಹಿಂದಿನಿಂದ ಹೊಡೆಯತೊಡಗಿದ. ಆಗ ಕತ್ತೆ ಮಾತು ಕೇಳಿತು. ಕೆಲವೇ ಕ್ಷಣಗಳಲ್ಲಿ ಕುಶಲಕರ್ಮಿಗಳ ಕೇರಿ ಹತ್ತಿರವಾಯಿತು. ಆಗಲೇ ಮನೆಯೊಂದರ ಹೊರಗಿನಿಂದ ಓರ್ವ ಬಾಲಕ ಓಡಿ ಬಂದು, ಅಮ್ಮ, ಅಪ್ಪ ಬಂದರು ಎಂದು ಕೂಗಿದಾಗ ಆ ಹುಡುಗ ಜಿಕಿರೋವಿನ ಮನಸ್ಸನ್ನ ಅಪಹರಿಸಿದ್ದ. ಜಿಕಿರೋ ಆ ಮನೆಯವನೇ ಆದ. ನಾನು ನಿನಗೆ ಬಡಗಿಯ ಕೆಲಸ ಹೇಳಿಕೊಡುವೆ. ನೊಗ ನೇಗಿಲು ಗಾಡಿ, ಅದರ ಗಾಲಿಗಳನ್ನ ಕೆತ್ತುವ ಕೆಲಸ ಮಾಡು, ಹೊಸದಾಗಿ ಕಟ್ಟುವ ಮನೆಗಳಿಗೆ ಬಾಗಿಲು ಕಿಟಕಿ ಮಾಡುವುದನ್ನ ಕಲಿ, ಕುಳಿತುಕೊಳ್ಳಲು ಜನರಿಗೆ ಕುರ್ಚಿ, ಮಲಗಲು ಮಂಚ, ಮಕ್ಕಳಿಗೆ ತೊಟ್ಟಿಲು, ಹಿಡಿದು ನಡೆಯಲು ಮೂರು ಗಾಲಿಯ ಮರದ ಗಾಡಿ ಎಲ್ಲ ನಿನಗೆ ಕಲಿಸುವೆ ಎಂದೆಲ್ಲ ನುಡಿದ ಯೋಸೇಫ್.
ಈ ಮಾತುಗಳ ಜೊತೆಯಲ್ಲಿ ಮತ್ತೂ ಒಂದು ಮಾತನ್ನ ಹೇಳಿದ. ಈ ಮನೆಯಲ್ಲಿ ನಿನಗೆ ಬೇಸರ ಆಗುವುದಿಲ್ಲ, ಏಕೆಂದರೆ ನಿನ್ನ ಜತೆ ಆಡಲು ಕೆಲಸ ಮಾಡಲು ನಮ್ಮ ಜೇಸು ಇದ್ದಾನೆ. ಕೊನೆಗೂ ತನಗೊಂದು ನೆಲೆ ಸಿಕ್ಕಿತು ಎಂದು ಹಿಗ್ಗಿದ ಜಿಕಿರೋ, ಊಟ ಮನೆ ಇವುಗಳಿಗಿಂತ ಆ ಮನೆಯ ಬಾಲಕ ಮನಸ್ಸಿಗೆ ಬಂದ. ಇದು ಇನ್ನೂ ಹೆಚ್ಚಿನ ವಿಷಯ ಅನಿಸಿತು ಅವನಿಗೆ. ಆ ಕುಟುಂಬವೇ ಅಂತಹದ್ದು. ವಿಶಾಲವಾದ ವಿಸ್ತಾರವಾದ ರೆಂಬೆ ಕೊಂಬೆಗಳನ್ನ ಚಾಚಿ ನಿಂತಿರುವ ಮರದಂತಹ ಯಜಮಾನ, ಯಾರೇ ಬಂದರೂ ನೆರಳು, ಆಶ್ರಯ ನೀಡುವ ಆ ಮನೆಯ ಯಜಮಾನಿ. ಇವರಿಗೆ ತಕ್ಕಂತೆ ತನ್ನ ಗುಣ ಸ್ವಭಾವವನ್ನ ರೂಪಿಸಿಕೊಂಡ ಅವರ ಮಗ, ದೈವಭಕ್ತಿ, ಸಾಮಾಜಿಕ ಕಳಕಳಿ, ಸೇವಾ ಮನೋಭಾವ ಎಲ್ಲವನ್ನ ಅಲ್ಲಿ ಕಂಡ ಜಿಕಿರೋ. ವರುಷಗಳು ಉರುಳಿದವು. ಜೋರ್ಡಾನ್ ನದಿಯಲ್ಲಿ ಸಾಕಷ್ಟು ನೀರು ಹರಿಯಿತು. ಬಡಗಿ ಯೋಸೇಫನ ಮನೆಯಲ್ಲಿ ಆತ ಕಲಿಯಬೇಕಾದುದನ್ನ ಕಲಿತ. ಕತ್ತರಿಸು, ಗರಗಸದಿಂದ ಕೊಯ್ಯ, ಬಿರಡೆ ಹೊಡೆದು ಮರವನ್ನ ಕೂರಿಸು, ಮೊಳೆಯಿಂದ ಹೊಡೆ ಎಂದು ನೂರಾರು ಬಗೆಯ ಕೆಲಸ ಕಲಿತ ಜಿಕಿರೋ, ನೇಗಿಲು, ನೊಗ, ತೊಟ್ಟಿಲು, ಕುರ್ಚಿ ಮಂಚ ಬಾಗಿಲು ಕಿಟಕಿ, ಒಂದೇ ಎರಡೇ ಆತ ಬಡಗಿ ಕೆಲಸದಲ್ಲಿ ನಿಸ್ಸೀಮ ಎನಿಸಿಕೊಂಡ. ಈ ನಡುವೆ ಆ ಹುಡುಗ ಜೇಸು ಕೆಲಸಕಾರ್ಯಗಳಲ್ಲಿ ತಂದೆಗೆ ನೆರವಾಗುತ್ತಾ ಹೊರಗೆ ಒಂದಿಷ್ಟು ಓಡಾಡಿಕೊಂಡಿದ್ದಾನೆ. ದೇವಸ್ಥಾನಕ್ಕೆ ಹೋಗುತ್ತಾನೆ, ಪುರೋಹಿತರೊಡನೆ ಮಾತನಾಡುತ್ತಾನೆ. ನೊಂದವರು, ಕಷ್ಟದಲ್ಲಿ ಇರುವರು, ಏನೇನೋ ಸಮಸ್ಯೆಗಳನ್ನ ಎದುರಿಸಲಾಗದೆ ಹತಬಲರಾದವರನ್ನ ಕಂಡು ಸಾಂತ್ವನ ಹೇಳುತ್ತಾನೆ. ನಾಲ್ಕು ರಸ್ತೆಗಳು ಸೇರುವಲ್ಲಿ ನಿಂತಿರುವ ಕೈ ಮರದ ಹಾಗೆ ಆ ಕಡೆಯಲ್ಲ ಈ ಕಡೆ ಎಂದು ದಾರಿ ತೋರಿಸುವ ಕೆಲಸ ಮಾಡುತ್ತಾನೆ. ಇವನ ತಂದೆ ತಾಯಿಗೆ ಇವನ ಬಗ್ಗೆ ಹೆಮ್ಮೆ ಇದೆ, ತೃಪ್ತಿ ಇದೆ. ಯೋಸೇಫನ ಸಹಾಯಕನಾಗಿರುವ ಚಿಕಿರೋ ಕೂಡ ಈತನನ್ನ ಒಪ್ಪಿಕೊಂಡಿದ್ದಾನೆ. ನಜರೇತಿನಲ್ಲಿ ಮಾತ್ರವಲ್ಲದೆ ಬೆತ್ತಹೇಮ್ ಜೆರುಸಲೇಂ ಅನ್ನದೇ ಎಲ್ಲ ಕಡೆ ಹೋಗಿ ಜನರನ್ನ ಕುರಿತು ಮಾತನಾಡುವುದು ಜಿಕಿರೋಗೆ ಸಂತಸವನ್ನ ಉಂಟುಮಾಡುತ್ತದೆ. ಇದು ಹೀಗೆ ನಡೆದಿರುವಾಗಲೇ ಒಂದು ದುರ್ಘಟನೆ ನಡೆಯುತ್ತದೆ. ಬಡಗಿ ಯೋಸೇಫ್ ಕೆಲ ದಿನಗಳ ಕಾಯಿಲೆಯೆಂದು ಮಲಗಿದವನು ಮತ್ತೆ ಚೇತರಿಸಿಕೊಂಡು ಏಳುವುದಿಲ್ಲ. ಅಕ್ಕಪಕ್ಕದಲ್ಲಿ ಮೇರಿ ಮತ್ತು ಮಗ ನಿಂತಿರುವಾಗ ಆತ ಕೊನೆಯ ಉಸಿರನ್ನ ಬಿಡುತ್ತಾನೆ. ಮಗ ತಾಯಿಯನ್ನ ತಬ್ಬಿಕೊಂಡು ಸಮಾಧಾನ ಹೇಳುತ್ತಾನೆ. ನಜರೇತಿನ ಯೋಸೇಫನ ಮನೆ ಮೌನಕ್ಕೆ ಶರಣಾಗುತ್ತದೆ. ಜಿಕಿರೋ ಮೇರಿಯಾಗೆ ಹೇಳಿ ತನ್ನದೇ ಒಂದು ಮನೆ ಮಾಡುತ್ತಾನೆ. ಯೋಸೇಫನ ಮನೆಯಲ್ಲಿದ್ದ ಸಲಕರಣೆಗಳನ್ನ ಅಲ್ಲಿಗೆ ಸಾಗಿಸುತ್ತಾನೆ. ಅಲ್ಲೊಂದು ಹೊಸ ಬಡಗಿಯ ಮನೆ ತೆರೆದುಕೊಳ್ಳುತ್ತದೆ. ಜಿಕಿರೋ ಉತ್ತಮ ಹೆಸರು ಮಾಡುತ್ತಾನೆ. ಹೀಗಿರುವಾಗ ಒಂದು ದಿನ ರೋಮನ್ ಅಧಿಕಾರಿ ಓರ್ವ ಜಿಕಿರೋನ ಮನೆ ಅಂಗಳಕ್ಕೆ ಬರುತ್ತಾನೆ. ನೋಡು, ಕಳ್ಳರನ್ನ ಸುಳ್ಳರನ್ನ ನಾಲ್ಕು ದಾರಿ ಸೇರುವಲ್ಲಿ ಶಿಲುಬೆಗೆ ಏರಿಸುವುದು ನಿನಗೆ ಗೊತ್ತಲ್ಲ? ಗೊತ್ತು. ಅಂತಹ ಒಂದು ಅಡ್ಡ ಮರ ಒಂದು ಉದ್ದ ಮರ ಕೆತ್ತಿ ಕೊಡಬೇಕಲ್ಲ. ಜಿಕಿರೋ ಯೋಚಿಸುತ್ತ ನಿಲ್ಲುತ್ತಾನೆ. ಆತನಿಗೆ ಯೋಸೇಫ್ ಹೇಳಿದ ಒಂದು ಮಾತು ನೆನಪಿಗೆ ಬರುತ್ತದೆ. ಜಿಕಿರೋ, ಜನರಿಗೆ ಸಂತೋಷ ಸಮಾಧಾನ ನೀಡುವಂತಹ ವಸ್ತುಗಳನ್ನೇ ಸದಾ ಕೆತ್ತಿಕೊಡು. ನೊಗ, ನೇಗಿಲು, ಮಕ್ಕಳ ಆಟದ ಗಾಡಿ, ತೊಟ್ಟಿಲು ಅವುಗಳ ಮಂಡಲ ಬದಲು ಕೆಟ್ಟ ಜನ ಶಿಲುಬೆಯ ಎರಡು ಮರಗಳನ್ನ ಕೆತ್ತು ಎಂದು ಕೇಳಲು ಬರುತ್ತಾರೆ. ಆಗ ಈ ಬಗ್ಗೆ ಯೋಚಿಸು. ನಾವು ಸದಾ ಜೀವನೋತ್ಸಾಹಕ್ಕೆ ಬೆಂಬಲವಾಗಿ ನಿಲ್ಲಬೇಕಲ್ಲದೆ ಇಂತಹ ಜೀವವಿರೋಧಿ ವಸ್ತುಗಳ ಬೆಂಬಲಕ್ಕೆ ನಿಲ್ಲಬಾರದು. ಜಿಕಿರೋಗೆ ಇದೂ ಸರಿ ಅನಿಸುತ್ತಿತ್ತು. ಯೋಸೇಫ ಹೇಳಿದ ಹಾಗೆ ಆತ ತನ್ನ ಕೆಲಸವನ್ನ ಮುಂದುವರೆಸಿದ್ದ ಕೂಡ. ಆದರೆ ಈ ಬಾರಿ ಓರ್ವ ರೋಮನ್ ಸೇನಾಧಿಕಾರಿ ಜರ್ಬಿನಿಂದ ಬಂದಿದ್ದಾನೆ.
ಜಿಕಿರೋ ಮೌನದಿಂದ ನಿಂತಾಗ ಆ ಅಧಿಕಾರಿ ತುಸು ದನಿ ಏರಿಸಿ, ಏನು ನಮ್ಮ ಕೆಲಸ ಆಗುವುದಿಲ್ಲವೇ ಎಂದು ಕೇಳಿದ. ಜಿಕಿರೋ ಬೆದರಿ ತನ್ನ ಒಪ್ಪಿಗೆ ನೀಡಿದ. ಹಾಗೆಯೇ ತೋಪಿಗೆ ಹೋಗಿ ಮರದ ದುಂಡಿಯನ್ನೂ ತಂದ. ಅದರ ಗಂಟುಗಳನ್ನ ಕತ್ತರಿಸಿ, ಕೆತ್ತಿ ಇರಿಸಿದ. ನಜರೇತಿನಲ್ಲಿ ಒಂದು ಗುಲ್ಲು ಎದ್ದಿತು. ಯೋಸೇಫನ ಮಗ ಜೇಸು ಸರಕಾರದ ವಿರುದ್ಧ, ಪುರೋಹಿತರ ವಿರುದ್ಧ, ಕಳ್ಳರು ಸುಳ್ಳರ ವಿರುದ್ಧ ಅದೇನೋ ಪಿತೂರಿ ಮಾಡುತ್ತಿದ್ದಾನೆ ಎಂದರು ಜನ. ಅಚಾನಕ್ಕಾಗಿ ಒಂದು ದಿನ ರೋಮನ್ ಸೈನಿಕರು ಬಂದು ತಾನು ಕೆತ್ತಿ ಇರಿಸಿದ ಮರದ ಅಡ್ಡತುಂಡನ್ನ, ಉದ್ದತುಂಡನ್ನ ತೆಗೆದುಕೊಂಡು ಹೋದರು. ಕೊಂಚ ಹೊತ್ತಿಗೆಲ್ಲ ಕಾಲ್ವಾರಿ ಗುಡ್ಡದ ಕಡೆ ಈ ಮರದ ತುಂಡುಗಳನ್ನ ಜೇಸುವಿನ ಹೆಗಲ ಮೇಲೆ ಹೊರಿಸಿಕೊಂಡು ಹೋಗುತ್ತಿದ್ದಾರೆ ಎಂಬ ಸುದ್ದಿಯೂ ಬಂದಿತು. ದೇವರೇ ಎಂದು ಈತನೂ ಓಡಿದ. ಹೌದು, ಆ ಮರದ ತುಂಡು ಹೊತ್ತ ಜೇಸು ಕಾಲ್ವರಿಯತ್ತ ಹೆಜ್ಜೆ ಹಾಕುತ್ತಿದ್ದಾನೆ. ಅವನನ್ನ ಹೊಡೆದು ಬಡಿದು ಘಾಸಿಗೊಳಿಸಿದ್ದಾರೆ. ಅವನು ಉಟ್ಟ ಬಟ್ಟೆ ಹರಿದಿದ್ದಾರೆ. ಹಣೆ ಮುಖದ ಮೇಲೆ ಬೆವರು ಸುರಿದಿದೆ. ಅವನ ತಾಯಿ ಮೇರಿಯ ಎದೆ ಬಡಿದುಕೊಂಡು ಮಗನನ್ನ ಹಿಂಬಾಲಿಸಿದ್ದಾಳೆ. ಬೀದಿಯ ಇನ್ನೂ ಕೆಲ ಹೆಂಗಸರು ಅಲ್ಲಿದ್ದಾರೆ. ಅಯ್ಯೋ ಪಾಪ ಅನ್ನುವ ಜನ, ಜೊತೆಗೆ ಜೇಸುವನ್ನ ಅಣಕಿಸುವ ಜನರೂ ಇದ್ದಾರೆ. ಜಿಕಿರೋ ಏನು ಮಾಡಬೇಕೆಂಬುದು ಅರಿವಾಗದೆ ಆ ಗುಂಪಿನಲ್ಲಿ ನುಗ್ಗಿದ. ಜೇಸುವಿನ ಹಿಂದೆಯೇ ಅತೀ ನೋವಿನಿಂದ ಹೆಜ್ಜೆ ಹಾಕತೊಡಗಿದ. ಮೊದಲೇ ಗೊತ್ತುಪಡಿಸಿದ ಒಂದು ಸ್ಥಳದಲ್ಲಿ ಜೇಸುವನ್ನ ನಿಲ್ಲಿಸಿದರು. ಅವನ ಹೆಗಲ ಮೇಲಿನ ಮರದ ತುಂಡುಗಳನ್ನ ಇಳಿಸಿ, ಜೋಡಿಸಿ, ಈ ಶಿಲುಬೆ ಆಕಾರದ ಮರದ ಮೇಲೆ ಜೇಸುವನ್ನ ಮಲಗಿಸಿ ಅವನ ಕೈಕಾಲುಗಳಿಗೆ ಮೊಳೆ ಹೊಡೆಯತೊಡಗಿದರು. ಆಗ ಜಿಕಿರೋ ಕೂಗಿಕೊಂಡ, ಬೊಬ್ಬೆ ಹೊಡೆದ, ಈ ಶಿಲುಬೆಯನ್ನ ನಾನು ಕೆತ್ತಿದ್ದು ಇವನಿಗಲ್ಲ, ಬೇಡ ಬೇಡ, ಈ ಸತ್ಯವಂತನನ್ನ ಇದರ ಮೇಲೆ ಹೊಡೆಯಬೇಡಿ ಹೊಡೆಯಬೇಡಿ. ಯಾರೋ ಅವನನ್ನ ಗುಂಪಿನಿಂದ ಹೊರಗೆ ಎಳೆತಂದು ಚೆಲ್ಲಿದರು. ಈತ ಬಂಡೆಯ ಮೇಲೆ ಬಿದ್ದು ಎದೆ ಬಡಿದುಕೊಂಡ. ಜಿಕಿರೋನ ಈ ವರ್ತನೆ ಕಾಲ್ವರಿ ಬೆಟ್ಟದ ಮೇಲಿನ ದಿಣ್ಣೆಯ ಮೇಲೆ ಇಂದಿಗೂ ಮುಂದುವರೆದಿದೆ. ಜಿಕಿರೋ ಇಲ್ಲಿ ಕುಳಿತು ತನ್ನ ಕಣ್ಣೆರೆಸಿಕೊಳ್ಳುತ್ತಾನೆ. ನಿಧಾನವಾಗಿ ನಜರೇತಿನ ಮೇಲೆ ಕತ್ತಲು ಕವಿಯುತ್ತದೆ.